ಇನ್ನು ಹಳ್ಳಿಮೇಷ್ಟ್ರು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಂತಹ ಅತ್ಯದ್ಭುತವಾದ ಸಿನಿಮಾ. 1998ರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬರುತ್ತೆ. ಬರೋಬ್ಬರಿ ಒಂದು ವರ್ಷಗಳ ಕಾಲ ತೆರೆ ಮೇಲೆ ಕೂಡ ಇರುತ್ತೆ ಅಂತಲೂ ಕೂಡ ಹೇಳ್ಬೋದು. ಬರೋಬ್ಬರಿ 365 ದಿನಗಳ ಕಾಲ ಓಡಿದಂಥ ಸಿನಿಮಾ. ಇದರಲ್ಲಿ ಕಪ್ಪರಾಯನ ಪಾತ್ರ ಬಹಳ ದೊಡ್ಡ ಮಟ್ಟಿಗೆ ಹೈಲೈಟ್ ಆಗಿ ಬರುತ್ತೆ. ಇಲ್ಲಿ ರವಿಚಂದ್ರನ್ ಹಳ್ಳಿಯ ಸ್ಕೂಲ್ ಮಾಸ್ಟರ್ ಆಗಿ ಬಂದು ಕೂಡ ನಟನೆಯನ್ನು ಮಾಡ್ತಾರೆ. ಇನ್ನು ಇದು ಈ ಸಿನಿಮಾದಲ್ಲಿ ಬಿಂದ್ಯಾ, ತೂಗುದೀಪ್ ಶ್ರೀನಿವಾಸ್ ಅವರು ಹಾಗೆ ದೊಡ್ಡ ದೊಡ್ಡ ತಾರಾಗಣ ಇದ್ದಂಥ ಈ ಸಿನಿಮಾದಲ್ಲಿ ಕಪ್ಪರಾಯನ ಪಾತ್ರ ಬಹಳ ಅತ್ಯಮೂಲ್ಯವಾದದ್ದು. ಏನೇ ಇದೆಲ್ಲ ಆದ ನಂತರ ಕಪ್ಪರಾಯ ಬರೋಬ್ಬರಿ 25 ವರ್ಷಗಳಿಂದ ಕೂಡ ಸಿನಿಮಾ ರಂಗದಲ್ಲಿ ಕಣ್ಮರೆಯಾಗಿ ಹೋದ. ಕಪ್ಪರಾಯ ಬದುಕಿದ್ದಾರಾ ಇಲ್ವಾ, ಇನ್ನೂ ಕೆಲವು ಕಡೆ ಹೂವಾಪೋಗಳು ಅವರು ಆತ್ಮಹತ್ಯೆ ಮಾಡಿಕೊಂಡ್ರಂತೆ, ಹಾಗಂತೆ ಹೀಗಂತೆ ಅಂತ ಕೂಡ ಸುದ್ದಿಗಳು ಹರಿದಾಡಿತ್ತು. ಹೇಳ್ಬೇಕಂದ್ರೆ ಅವರು ಚೆನ್ನಾಗೇ ಇದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಕೆಲವೊಂದು ವೈಯಕ್ತಿಕ ಕಾರಣಗಳಿಂದಾಗಿ ಈ ಹಿಂದೆ ಹಾಗೆ ಮಾಡಲು ಹೋಗಿದ್ದರಂತೆ. ಆದರೆ ಅವ್ರು ಯಾರೋ ಬುದ್ಧಿಮತ್ತರ ಹೇಳಿದ ನಂತರ ನಾನು ಜೀವನದಲ್ಲಿ ಇಂದು ದೊಡ್ಡ ಸಾಧನೆ ಮಾಡಲು ಬಂದಿದ್ದೀನಿ. 2 ಎಕರೆ ಜಮೀನು ಇದೆ, ಆ ಜಮೀನನ್ನು ಇಟ್ಕೊಂಡು ಮನೇಲಿ ಹೆಂಡತಿ ಮಕ್ಕಳನ್ನೆಲ್ಲ ನೋಡ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಅನಾಥಾಶ್ರಮನೂ ಕೂಡ ನಾನು ನಡೆಸ್ತಾ ಇದ್ದೀನಿ ಅಂತಲೂ ಕೂಡ ಇಂದು ಕಪ್ಪರಾಯ ಅವರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಈಗ ನೀವು ನೋಡ್ತಿರುವಂಥ ಫೋಟೋ ಕಪ್ಪರಾಯ ಇವಾಗ ಇರುವಂಥದ್ದು. ಸದ್ಯ ಇವ್ರಿಗೀಗ 52 ವರ್ಷ ವಯಸ್ಸಾಗಿದೆ. ಏನೇ ನೀವು ಕೂಡ ಕರ್ನಾಟಕ ಕಪ್ಪರಾಯ ಅವರ ಫ್ಯಾನ್ ಆಗಿದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.